ಧಾರವಾಡದ ಬುದ್ದರಿಕ್ಕಿತ ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ 8ನೇ ತರಗತಿಯ ವಿದ್ಯಾರ್ಥಿ ಪ್ರವೀಣ್ ಕರಡಿಗುಡ್ಡ ಮೇಲಿನ ದೈಹಿಕ ಶಿಕ್ಷಕನ ಹಲ್ಲೆ ಪ್ರಕರಣ ಬೆಳಕಿಗೆ ಬಂದಿದೆ. ಶಿಕ್ಷಕ ಸಾಯಿ ಪ್ರಸಾದ್ ಎಂಬುವವರು ವಿದ್ಯಾರ್ಥಿಯನ್ನ ಅನುಮಾನಾಸ್ಪದವಾಗಿ ಹಲ್ಲೆ ಮಾಡಿ ತೀವ್ರವಾಗಿ ಗಾಯಗೊಳಿಸಿದ್ದಾರೆ. ಈ ಘಟನೆ ಜನವರಿ 22ರಂದು ನಡೆದಿದೆ. ಶಿಕ್ಷಕ ವಿದ್ಯಾರ್ಥಿಗೆ ಹಲ್ಲೆ ಮಾಡಿದ್ದು ಕೈಗೆ ಸ್ಟಿಚ್ ಬರುವಷ್ಟು ಗಂಭೀರ ಗಾಯ ಉಂಟಾಗಿದೆ. ಜೊತೆಗೆ ವಿಷಯವನ್ನ ಯಾರಿಗೂ ತಿಳಿಸದಂತೆ ಬಾಲಕನಿಗೆ ಬೆದರಿಕೆ ಹಾಕಿದ್ದಾನೆ. ಇನ್ನು ಚಿಂತಾಜನಕ ಅಂಶವೆಂದರೆ ಶಿಕ್ಷಕ ವಿದ್ಯಾರ್ಥಿಗೆ ಜಾತಿ ನಿಂದನೆ ಮಾಡಿದ್ದಾನೆ ಎಂಬ ಆರೋಪವೂ ಕೇಳಿಬಂದಿದೆ.
22ನೇ ತಾರೀಕಿಗೆ ಮಧ್ಯಾಹ್ನ 2:50ಕ್ಕೆ ನಾವು ಜಗಳಾಡಿದ್ವಿ ರೀ. 3 ಗಂಟೆಗೆ ಹೋಗಿ ಅವ್ನು ಸರ್ ಮುಂದೆ ರೀ. ಸರ್ ಬಂದ 3:10ಕ್ಕೆ ಹೊಡೆದ್ರಿ. ಹೊಡಿ ಮಟ್ಟ ಹೊಡೆದ ಕಾಸ ಈ ಒಂದು ಕೈ ತೊಗೊಂಡು ಹಿಂಗೆ ಲಟ್ ಅನ್ಸಿರಿ. ನಾ ಚೀರಿದ ಗುಲ್ಲೆ ತೊಗೊಂಡು ಗೀಚಿರಿ. ನನಗೆ ಕಣ್ಣಿಗೆ ಕತ್ಲು ಬರ್ಲೋಕರಿ. ನಾ ಅವಾಗ ಅವರ ದವಾಖಾನೆ ಹೋಗಿ ಗುಳ್ಗೆ ಹಾಕ್ಸ್ಕೊಂಬಂದಿದ್ರಿ. ಮತ್ತು 3 ದಿನ ನಾನು ರೂಮ್ದಾಗ ಇಟ್ಟಿರಿ. ನಿಮ್ಮ ಮನ್ಯಾಗ ಯಾರಿಗೆ ಹೇಳಕ್ಕೆ ಹೋಗ್ಬೇಡ, ನಿಮ್ಮ ಮನ್ಯಾಗ ಇಲ್ಲಿ ಬಂದು ಜಗಳ ತೆಗಿತಾರೋ ಅದು ಮಾಡ್ತಾರೋ ಅಂತ ಹೇಳಿದ್ರಿ. ನಾ ಮಾತಿಗೆ 3 ದಿನ ಬುಧವಾರ ಆಗಿದ್ರಿ. ಬುಧವಾರ, ಗುರುವಾರ, ಶುಕ್ರವಾರ 3 ದಿನ ರೂಮ್ನಾಗಿದ್ರಿ. ಶನಿವಾರ ಅಲ್ಲೊಬ್ರು ಪಾಲಕರು ಅವ್ರ ಮಗನ ನೋಡಕ್ಕೆ ಬಂದಾರ ಕಡೆಯಿಂದ ನಾನು ನಂಗೆ ಒಂದು ಫೋನ್ ಹಚ್ಚಿಸ್ಕೊಡ್ಲಿ ಅಂದಾಗ ಅವ ನನ್ನ ನಂಬರ್ ತೊಗೊಂಡೋಗಿ ಆ ರವಾನ್ ಕಡೆ ಕೊಟ್ಟಿದ್ರಿ. ಆ ರವಾರ ನಿಮ್ಮ ಮಗಗೆ ಹೊಳ್ಗೆ ಬಿದ್ದಾವು, ಬಂದು ಕರ್ಕೊಂಡು ಹೋಗ್ರಿ ಅಂದ್ರಿ. ಆ ಮಾತಿಗೆ ನಮ್ಮ ಅಪ್ಪಾರ ನಮ್ಮವ್ರು ಬಂದು ನನ್ನ ಕರ್ಕೊಂಡು ಇದನ್ನ ಕೇಳಕ್ಕೆ ಹೋದ್ರಿ ರೀ. ಅವ್ರು ಅಲ್ಲಿ ಇದು ಬೇದ ಕಾಸ ಏನು ಕಿತ್ಕೋದ್ರಿ ಕಿತ್ಕೋರಿ, ನಮ್ದು ಇದೇನು ಅಂಬೇಡ್ಕರ್ ಶಾಲೆ ಐತಿ, ನೀವು ಏನು ಕಿತ್ಕೋಕಾಗಲ್ಲ ಅಂತೇಳಿ ಜಕಬ್ ಸಾಬ್ರ ನಮ್ಗೆ ಟೇಬಲ್ ಬಡಿದು ಚಿಟ್ಕಿ ಹೊಡಿದು ಮಾಡಿದ್ರಿ. ಆ ಮಾತಿಗೆ ನಾವು ಇಲ್ಲಿ ಬಂದು ಕಾಸ ಇದು ಮಾಡಿದ್ರಿ. ಅವ್ನ ಜಾತಿ ಎತ್ತಿ ಹಿಂಗೆ ಬ್ಯಾಡ ಸೋಲ ಮಗನ ST ಕಾಸ್ಟ್ನಿಂದ ಹಿಂಗೆ ಅಂತೇಳಿ ಜಾತಿ ಎತ್ತಿ ಭಾಳ ಮಾತಾಡ್ತಿದ್ದು ಸರ್ ಅವ್ನು.
ಯಾರು ಅವ್ರು ಹೊಡೆದಾರ? ಯಾರು?
ಸಾಯಿ ಪ್ರಸಾದ್ ಅಂತ ಸರ್.
ಏನದಾರ ಅವರಲ್ಲಿ?
PT sir ಅದಾರೆ.
ಹ್ಞೂ.
ನೀವು ಯಾರ್ಯಾರು ನ್ಯಾಯ ಮಾಡಿದ್ರಿ?
ನಾನು ಕುಮಾರ್ ಗಾಡಿ ಓಡಾರ ನಾವು ಜಗಳ ಆಡಿದ್ದು ರೀ.
ಹಾಂ, ಈಗ ಹೊಡೆದ ತಕ್ಷಣ ನೀವು ಯಾರಿಗೆ ಹೇಳ್ಬೇಡ ಅಂತ ಧಮಕಿ ಹಾಕಿದ್ರನ?
ಹಾಂ, ನಿಂಗೆ ಏನು ಬೇಕು ಕೇಳು, ಯಾರಿಗೆ ಹೊಲಕ್ಕೆ ಹೋಗ್ಬೇಡ ನಿಮ್ಮ ಮನ್ಯಾಗಂತ ನಂಗೆ ಒಂಥರ ಅಂಜಿಕೆ ಹಾಕಿದ್ರಿ.
ಹ್ಞೂ
ನಾ ಮಾತಿಗೆ ನಂಗೆ ಇಲ್ಲ ಪ್ರೇಯರ್ದಾಗ ಇಲ್ಲ ರೀ ಅವ್ರು. ಪ್ರವೀಣ್ ಕಡೆ ಗುದ್ದಿಗೆ ಯಾರು ಫೋನ್ ಹಚ್ಚಿ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರು ಅವ್ರ ಮನ್ಯಾಗ ಬಂದು ಜಗಳ ತೆಗೆದ್ರೆ ಯಾರು ಫೋನ್ ಹಚ್ಚಿ ಕೊಡ್ತಾರಲ್ಲ ಅವ್ರ ನಂಬರ್ ಗುರ್ತ ಹಿಡ್ದು ಅವ್ರನ್ನ ಇದು ಮಾಡ್ತಂತ. ಅವರು ನಂಗೆ ಯಾರು ಫೋನ್ ಹಚ್ಚಿ ಕೇಳಕ್ಕೆ ಹೋದ್ರು, ಯಾವ ವಾರ್ಡನ್ ಸರು ಯಾರು ಫೋನ್ ಹಚ್ಚಿ ಕೊಟ್ಟಿಕ್ಕಲ್ರಿ. ಆ ಮಾತಿಗೆ ಒಬ್ಬ ಆಂಟಿಯವ್ರು ಬಂದು ನಂಗೆ ಫೋನ್ ಹಚ್ಚಿ ಕೊಟ್ಟು ಇದು ಮಾಡಿದ್ರು.
ಹ್ಞೂ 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 ಎಷ್ಟು ಹೊಲಿಗೆ ಬಿದ್ದವನ ಈಗ?
ಹಾಂ, 9 ಹೊಲಿಗೆ ಬಿದ್ದಾವ್ರಿ.
ಹ್ಞೂ
ಕೇಳಿ.
ಹ್ಞೂ. ಅಲ್ಲ, ಈಗ ಮತ್ತೆ ಅವರು ನಿಮ್ಮ ಪೆರೆ ನೀವು ಯಾವಾಗ ಗೊತ್ತಾತ್ ನಿಮ್ಮ ಪಾಲಕರಿಗೆ?
ನಮ್ಮ ಪಾಲಕರಿಗೆ ಶನಿವಾರ ಗೊತ್ತಾಗೈತೆ.
ಹಾಂ.
ಶನಿವಾರ 11:30ಗೆ. ಆವಾಗ ನನಗೆ ನೀ ಕ್ಲಾಸಿಗೆ ಬರಬೇಡ ರೂಮ್ನಾಗ ಅಂದಿರಿ. ನಾ ಅಲ್ಲೇ ರೂಮ್ ಬಿಟ್ಟು ಹೊರಗೆ ಬಂದರೆ ಎತಕ್ಕೆ ಬರ್ತಿ ಸುಳ್ಳ ಅಂತೇಳಿ ಹಿಂಗೆ ನೆವ ಮಾಡಿ ಅಲ್ಲೇ ಒಳಗೆ ಇಟ್ಟಿದ್ರಿ.
ಹ್ಞೂ ಹ್ಞೂ
ನಾ ಹಂಗೆ ಕೈಗೆ ವಸ್ತ್ರ ಸುತ್ಕೊಂಡು ಇತ್ತಾಗ ಹೊರಗೆ ಬಂದ ಫೋನ್ ಹಚ್ಕೊಡು ಅಂದಿದ್ದಕ್ಕೆ ಅವ್ರು ನಮ್ಮ ದೋಸ್ತುಗಳು ಮಮ್ಮಿಯವ್ರು ಫೋನ್ ಹಚ್ಚಿ ಕೊಟ್ಟರು.
ಏನು ಜಾತಿ ಹಿಡಿದು ಬೈತಾರೆ ನಿಮಗೆ?
ಜಾತಿ ಆಯ್ತು ಅವ್ನು ಯಾಕೆ ಅಷ್ಟನ್ನು ಗೊತ್ತಿಲ್ಲ ರೀ, ಜಾತಿ ಆಯ್ತು ಮಾತಾಡ್ತಿದ್ರು.
ಹ್ಞೂ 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 ಹ್ಞೂ.
ನಮ್ಮ ಸಾಹೇಬ್ರಿಗೆ ನಿಮ್ಮ ಕಾಸ್ಟ್ ತಗೋದಿಲ್ಲ, ಆದರೂ ನಿಮ್ಮನ್ನು ತೊಗೊಂಡಾರ, ನಿಂದು ಭಾಳ ದಿಮಾಕ್ ಆಗೈತಿ, ಹಂಗೆ ಹಿಂಗೆ ಅಂತ ಮಾಡ್ತಿದ್ರು.
ನೀವು ಬೇಕಂದ್ರೆ ನಿನಗೆ ಒಬ್ಬ ಟಾರ್ಗೆಟ್ ಮಾಡ್ತಿದ್ರು, ಎಲ್ಲರಿಗೂ ಹಂಗೆ ಮಾಡ್ತಿದ್ರು ಅವ್ರು?
ಒಬ್ಬೊಬ್ರಿಗೆ ಇರ್ತದೆ ಸರ್ ಅವ್ನ ಟಾರ್ಗೆಟ್, ಅವ್ನ್ಗೆ ಯಾರು ಇದು ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಒಂದು ಸತಿ ಹಿಂಗೆ ಹಿಂದೆ ಒಳ್ಳೆದಕ್ಕೆ ರೀ ಹೆಸ್ರು ಹಾಕಿದ್ರಿ ಸರ.
ಹ್ಞೂ
ನಾ ಹಿಂದೆ ಒಳ್ಳೆದಕ್ಕೆ ಆ ಮಾತಿಗೆ ಅಷ್ಟೇ ರೀ, ನೀ ಏನು ಲೇ ಇಷ್ಟ ಅದಿ ನನಗೆ ಇದ್ರ ವಾದಿಸ್ತೀನ ಅಂತೇಳಿ ಅವಾಗಿಂದ ನನ್ನ ಮ್ಯಾಗ ಕಣ್ಣಿಟ್ಟು ಸರ.
ಹ್ಞೂ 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 ಹ್ಞೂ
ಹೊಡಿದು ಬಡಿದು ಹಿಂಗೆ ಹೊಡಿ ಮಟ್ಟ ಹೊಡೆದ ಕಾಸ ಕಾಮಿಡಿಗೆ ಹೊಡೆದಾನ ಅಂತೀವಿ ಸರ.
ಹ್ಞೂ ಹ್ಞೂ
ಆ ಒಂದು ಈ ಬಟ್ ದಿಪ್ಪಿತ್ತು ರೀ, ಆ ಒಂದೇ ಬಟ್ಟೆಲೆನ ಗಲ್ಲಕ್ಕೆ ಹೊಡೆದ ಕಾಸ ಹಂಗೆ ಕಾಮಿಡಿ ಹೊಡೆದಂತ ತಗೊಂಡ್ರಿ.
ಹ್ಞೂ
ಎಲ್ಲ ಸರ್ ಅವ ಒಂಥರ ರೌಡಿಸಮ್ ಗತೆ ಇದ್ರಿ. ಆ ಶಾಲ್ಯಾಗ ಅವಂಗ ಅನ್ಸ್ತಿದ್ರಿ, ನಾವು ಯಾವ ಸರ್ರಿಗೂ ಅನ್ಸ್ತಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಆ ಟೀಚರ್ ಸಮ ನಾವು ಏನಾರ ಹೋಮ್ವರ್ಕ್ ಮಾಡ್ಲಿಕ್ಕೆ ಪಿ ಸರಿಗೆ ಹೇಳ್ತಿದ್ರಿ.
ಹ್ಞೂ
ಅವ್ರು ಒಂಥರ ದಾಡ್ಸಿ ರೌಡಿಸಮ್ ಗತೆ ಇದ್ರಿ.
ಈ ಘಟನೆಯ ಕುರಿತು ಬಾಲಕನ ಪೋಷಕರು ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದೈಹಿಕ ಶಿಕ್ಷಕ ಸಾಯಿ ಪ್ರಸಾದ್ ಈಗ ನಾಪತ್ತೆಯಾಗಿದ್ದು, ಪೊಲೀಸರು ಅವನನ್ನ ಪತ್ತೆ ಹಚ್ಚಲು ಶೋಧ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಶಿಕ್ಷಕನ ತಪ್ಪಿಗೆ ಸೂಕ್ತ ಶಿಕ್ಷೆಯಾಗಬೇಕು. ಇಂತಹ ದೌರ್ಜನ್ಯ ಅನರ್ಹಗೊಂಡ ಶಿಕ್ಷಕರು ಶಾಲೆಯಲ್ಲಿ ಇರಬಾರದು ಎಂದು ಪೋಷಕರು ಒತ್ತಾಯಿಸಿದ್ದಾರೆ.
ನಾವು ನಮ್ಮ ಮಗಗೆ ಕೈ ನೋವು ಆದದ್ದು ನೋಡ್ಕ್ಯಾರ ಈ ಥರ ಮಾಡಬಾರ್ದ್ರಪ್ಪ, ಮತ್ತು ಹುಡುಗಗೆ ನೀವು ಎಲ್ಲರಿಗೆ ಹೇಳ್ಕೋಬೇಕು, ಕೇಳ್ಕೋಬೇಕು, ಮತ್ತು ಹುಡುಗನ ಈ ಥರ ಮಾಡಿ ನಮ್ಮ ಪಾಲಕರಿಗೆ ಹೇಳಬೇಕು ಅಂಥೇಳಿ ನಾವು ಕೇಳಕ್ಕೆ ಹೋದ್ರು ಅವ್ರನ್ನ ರೀ. ಅವ್ರು ಆ ಮಾತಿಗೆ ಏನಂದ್ರೆ ರೀ, ಇದು ಅಂಬೇಡ್ಕರ್ ಶಾಲೆ, ನೀವು ಯಾರು ಏನು ಮಾಡ್ರಿ ಏನು ಕಿತ್ಕೋಕ್ಕಾಗಂಗಿಲ್ಲ, ಮತ್ತು ನಿಮ್ಮ ಕಾಸ್ಟಿನವ್ರು ನಾವು ಇಲ್ಲಿ ಇಟ್ಕೊಂಡು ಇಟ್ಕೊಂಗಿಲ್ಲ, ನೀವು ಹೆಂಗೋ ತೆಪ್ಪಿಲ್ಲಿ ಇಟ್ಟು ಹೋಗಿರಿ ನಾವು ಇಟ್ಕೊಂಡೆವು, ಇದು ಅಂಬೇಡ್ಕರ್ ಶಾಲೆ, ಈ ಶಾಲೆ ಒಳಗೆ ನಿಮ್ಗೇನು ಕಿತ್ಕೋಕ್ಕಾಗಂಗಿಲ್ಲ, ನೀವು ಏನು ಮಾಡೋದಿದ್ರು ಏನು ಮಾಡ್ಕೋತೀರಿ ಮಾಡ್ಕೋಗ್ರಿ ಅಂತೇಳಿ ಅಂದ್ರೆ ರೀ.
ಯಾರಂದರು?
ಅವರ
ಇಲ್ಲ ಸರ್, ಮಾತಾಡಿ.
ಹೆಡ್ ಮಾಸ್ತರ್ ರೀ ಜಕಪ್ಪನವ್ರು ರೀ, ಜಕಪ್ಪನವ್ರು ಅಂದ್ರೆ ರೀ.
ಹಾಂ.
ಅವ್ರ ಮಗ ಆದರು ಏನಂದ್ರೆ ಅವತ್ತು ರಾತ್ರಿ ರೀ, ಯಾರು ಏನು ಮಾಡೋಕ್ಕಾಗೋದಿಲ್ಲ ಹೋಗ್ರಿ ನೀವು ಅಂತ ಅಂದ ಕೂಡಲೇ ಅಂದ್ರೆ ಆ ಪ್ರಕಾರ ನಾವೇನು ಮಾಡಿದ್ವಿ ರೀ, ಅಲ್ಲಿಂದ ಬಿಟ್ಟು ಬಂದ್ರಿ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಬಂದು ಕ್ಯಾರ್ರಿ ಇದಕ್ಕೆ ಹೋದ್ರಿ ಸ್ಟೇಷನ್ಗೆ ರೀ.
ಹ್ಞೂ
ಸ್ಟೇಷನ್ಗೆ ಹೋಗಿ ಸ್ಟೇಷನ್ದಾಗ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಿ. ಅವರು ದೌಡ್ ತೊಗೋದಾರ ರೀ. ಅವ್ರು ತೊಗೋದಾಗ ಅಂದ್ರೆ ಮತ್ತೆ ನಾವು ಇಂಪುಲೇಷನ್ ಹಚ್ಕ್ಯಾರ ರೀ, ನಮ್ಮ ಹುಡುಗ ನ್ಯಾಯ ಆಗೈತಿ, ನಮ್ಗೆ ನ್ಯಾಯ ಕೊಡ್ರಿ, ನಿಮಗೆ ಆಗಲಿಲ್ಲ ಅಂದ್ರೆ ನಮ್ಮ ಮುಂದೆ ಹೋಗ್ತೀವಿ ಅಂತ ಕ್ಯಾರ ಅಂತಂದ್ರೆ ಅವ್ರು ನಿನ್ನೆ FIR ಮಾಡ್ಯಾರ ರೀ. ಆ ಪ್ರಕಾರ ನಾವು ಇಲ್ಲಿ ಇದನ್ನು ಮಾಡಿಸೋದು.
ಹ್ಞೂ ಹ್ಞೂ. ಏನು ಭಾಳ ಪೆಟ್ಟಾಗೈತೇನ್ರಿ ಹುಡುಗ?
ಹೌದು ರೀ, ಹುಡುಗ 9 ಹೊಲಿಗೆ ಬಿದ್ದಾವ್ರಿ.
ಹ್ಞೂ
ಇಂದಿಲ್ಲ ನಾಳೆ ಹುಡುಗ ಪ್ಯಾಚರ್ ಆಗಿಬಿಟ್ರು ನಮ್ಗೆ.
ಹ್ಞೂ.
ನಾಳೆ ನಮ್ಮ ಹುಡುಗನ ಭವಿಷ್ಯ ಏನು ಗೊತ್ತೈತೆ ರೀ, ಹೌದಿಲ್ಲ ರೀ?
ಅದು ಹಾಂ.
ಮತ್ತು ಒಟ್ಟು ಕಾನ್ಮರ ಹಿಡಿದನ ಹೋರಿ
ಹೆಂಗೆ ಹೊಡೆದಾರ? ಎದರಲ್ಲಿ ಹೊಡೆದಾರ? ಎದರಲ್ಲಿ ಹೊಡೆದಾರು?
ಹುಡುಗನ್ ರೀ, ಕೈಲಿ ಕೈ ಹಿಂಗೆ ಪೈಲ ಹಿಂಗೆ ಮುರಿದಾರ ಹಿಂಗೆ ರೀ, ಹಿಂಗೆ ಮುರಿದು ಎರಡು ಬಟ್ಟೆ ಹಿಂಗೆ ಗೀಚಿರ ಸಣ್ಣ ಮಗಂದು ಏನಾಕತ್ರಿ ರೀ?
ಹ್ಞೂ ಹ್ಞೂ ಹ್ಞೂ
3 ದಿನ ಗುರುನಾಳ್ಕಿ ನಡೀತಿರೋದು ನಮ್ಮ ಮಗ.
ಹ್ಞೂ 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 ಹ್ಞೂ.
ಹ್ಞೂ
ಅದಕ್ಕೆ ರೀ ನಮ್ಮ ಕಷ್ಟ, ಅದಕ್ಕೆ ನಾವು ಬಂದು ಕೇಳೇವ್ರಿ.
ಹ್ಞೂ ಹ್ಞೂ ಈಗೇನು FIR ಮಾಡ್ಸಿರಿ?
ಹ್ಞೂ. FIR ಮಾಡೇವಲ್ಲ ರೀ.
ಯಾರ ಮೇಲೆ ಮಾಡ್ಸಿರಿ ಇದನ್ನು?
ಅವ್ರು ಇವ್ರ ಮಸ್ತರ್ ಮೇಲೆ ರೀ ಮಾಡೇವ್ರಿ.
ಹ್ಞೂ ಹ್ಞೂ
ನಿನ್ನೆ ರಾತ್ರಿ 3 ಗಂಟೆ ಮಟ್ಟ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಬೈಲಹೊಂಗಲದಿಂದ ಬಂದು 3 ದಿನ ಆತು ರೀ.
ಹ್ಞೂ
ಸ್ಟೇಷನ್ ಬಾಗಲಾಗ ಕುಂತೇವ್ರಿ ನಾವು. ಸ್ಟೇಷನ್ ಬಾಗಲ್ದಾಗ ರೀ, ರೋಡ್ನ್ಯಾಗ ಕುಂತೇವ್ರಿ.
ಹ್ಞೂ ಹ್ಞೂ ಈ ಕಡೆಗೂ FIR ಮಾಡ್ಕೊಂಡಾರ?
ಹಾಂ, FIR ಮಾಡ್ಕೊಂಬಂದವ್ರಿ ನಿನ್ನೆ ರಾತ್ರಿ ರೀ.
ಈ ಪ್ರಕರಣವನ್ನು ಆಳವಾಗಿ ತನಿಖೆ ನಡೆಸಿ ತಪ್ಪಿತಸ್ಥ ಶಿಕ್ಷಕನ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಪೋಷಕರು ಹಾಗೂ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ಹೊಳ್ಗೆ ಹಾಕ್ಸೊಂಬಂದ್ರಿ. 3 ದಿನ ನನ್ನ ರೂಮಿಂದ ಹೊರಗೆ ಬಿಟ್ಟು ಅವರ ಸರ್ ಅಂದ್ರಿ, ನಿಮ್ಮ ಪಾಲಕರಿಗೆ ಏನು ಹಚ್ಚಾಕ್ ಹೋಗ್ಬೇಡ, ಇಲ್ಲೇ ಆರಾಮಾಗಿ ನಿಮ್ಮ ಊರಿಗೆ ಹೋಗ್ಯಾ ಅಂತಂದ್ರಿ. ಆ ಮಾತಿಗೆ ರೀ ನಾನು ಒಬ್ಬರು ಪಾಲಕರು ಬಂದಾಗ ಅವ್ರ ಕಡೆಯಿಂದ ಫೋನ್ ಹಚ್ಚಿಸಿ ಬ್ಯಾರೆದಾರ ನನ್ನ ಕೈ ನೋವಾಗೈತಿ, ಬಂದು ಕರ್ಕೊಂಡು ಹೋಗ್ರಿ ಅದ್ರ ಸಂಬಂಧ ನನ್ನ ಕೈಗೆ ಮಾಡಿದಾರ. ಜಾತಿ ಜಾತಿ ಹತ್ತಿ ಮಾತಾಡ್ತಿದ್ರಿ. ಬ್ಯಾಡ ಸೋಲ ಮಗನ, ಬ್ಯಾಡದವ ಬಾ, ST ಕಾಸ್ಟ್ನಿಂದ ಅಂತ ಹಿಂಗೆ ಬೈತಿದ್ರು.